ಲೋಕಸಭಾ ಚುನಾವಣಾ ಕರ್ತವ್ಯಕ್ಕಾಗಿ ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸಿಬ್ಬಂದಿಗಳನ್ನು ಬಳಸಿಕೊಂಡಿರುವುದರಿಂದ ಸಂಘದ ಕಾರ್ಯಚಟುವಟಿಕೆಗಳಿಗೆ ಧಕ್ಕೆಯಾಗುತ್ತಿದೆ ಎಂದು ಸಂಘದ ಅಧ್ಯಕ್ಷ ಬಲ್ಲರಂಡ ಮಣಿ ಉತ್ತಪ್ಪ ಅಸಮಾಧಾನ ತೋಡಿಕೊಂಡಿದ್ದಾರೆ. ಕಳೆದ ಶನಿವಾರ ಸಂಘದ ಎಲ್ಲ ಸಿಬ್ಬಂದಿಗಳು ತರಬೇತಿಯಲ್ಲಿ ಪಾಲ್ಗೊಂಡ ಹಿನ್ನೆಲೆಯಲ್ಲಿ ಸಂಘದ ಕಚೇರಿಯನ್ನು ಮುಚ್ಚಲಾಗಿತ್ತು. ಭಾನುವಾರ ರಜಾ ದಿನವಾಗಿದ್ದು, ಸೋಮವಾರ ಮತ್ತೊಮ್ಮೆ ಸಿಬ್ಬಂದಿಗಳಿಗೆ ತರಬೇತಿ ನೀಡಲು ಆದೇಶಿಸಲಾಗಿದೆ. ಇದರಿಂದಾಗಿ ಕಾರ್ಯನಿರ್ವಹಣೆಗೆ ಸಿಬ್ಬಂದಿಗಳಿಲ್ಲದೆ ಸಂಘವನ್ನು ಮುಚ್ಚುವ ಪರಿಸ್ಥಿತಿ ಬಂದೊದಗಿದೆ ಎಂದು ಬಲ್ಲರಂಡ ಮಣಿ ಉತ್ತಪ್ಪ ಆರೋಪಿಸಿದರು.
ಆದರೆ ಈಗಿನ ಚುನಾವಣೆಯಲ್ಲಿ ಚುನಾವಣೆ ಪಾರದರ್ಶಕವಾಗಿ ನಡೀಬೇಕು, ಅದಕ್ಕೆ ಸಹಮತ ಕೊಡುವಂಥದ್ದು ಕೊಡಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ. ಆದರೆ ಸಿಬ್ಬಂದಿಯವರನ್ನ ಇದಕ್ಕೆ ಚುನಾವಣೆಗೆ ಬಳಸಿಕೊಳ್ಳುವಾಗ ಮೊದಲೆಲ್ಲ ನಮಗೆ ಲೆಟ್ರ್ ಕೊಟ್ಟು ಇಷ್ಟು ಜನ ಕಳಿಸಿಕೊಡಿ, ಶಾಲೆಗಳಲ್ಲಾದರೂ ಸರಿ ಸಹಕಾರ ಸಂಘದಲ್ಲಾದರೂ ಸರಿ ಇಷ್ಟು ಕಳಿಸಿಕೊಡಿ ಅಂತ ಒಂದು ವ್ಯವಸ್ಥೆಯಾಗಿ ಲೆಟ್ರ್ ಬರ್ ಈಗ ರೈತರಿಗೆ ಹೊರೆ ಆಗ್ತದೆ. ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಮುನ್ನೂರ ಅರವತ್ತಾರು ಬಂದರೆ ಅವರಿಗೆ ಬಡ್ಡಿ ಬೀಳ್ತದೆ. ಈ ಸರ್ಕಾರದ ಘೋಷಣೆ ಜೀರೋ ಪರ್ಸೆಂಟ್ ಸಿಕ್ಕೋದಿಲ್ಲ. ಇದರಿಂದ ನಾನು ಕೈ ಮುಗಿದು ಮನವಿ ಮಾಡ್ತೇನೆ, ಚುನಾವಣಾಧಿಕಾರಿಗಳೇ, ಪಾರದರ್ಶಕವಾಗಿ ಚುನಾವಣೆ ನಡೆಸಲಿಕ್ಕೆ ನಮ್ಮದೆಲ್ಲ ಸಹಕಾರ ಇದೆ. ಆದರೆ ನಮಗೆ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಬೇಡಿ. ಬಳಸ್ಕೊಳ್ಳಿ, ಅರ್ಧ ಭಾಗವನ್ನು ಬಳಸ್ಕೊಳ್ಳಿ, ನಾನು ಸಮೇತ ತಯಾರಿದ್ದೇನೆ. ಬೇಕಾದ್ರೆ ಎರಡು ಜನ ಬಿಟ್ಟು ಬಾಕಿದ್ದ ನಮ್ಮ ಸಿಬ್ಬಂದಿ ವರ್ಗರು ಬಿಟ್ಟುಕೊಳ್ಳಿಕ್ಕೆ ಸಮೇತ ನಾನು ತಯಾರಿದ್ದೇನೆ. ಇದು ನನಗೆ ಮಾತ್ರ ಹೇಳ್ತಾ ಇದ್ದಿಲ್ಲ, ಕೊಡಗು ಜಿಲ್ಲೆಯಲ್ಲಿ ಇರುವ ಎಲ್ಲ ಸಹಕಾರ ಸಂಘಗಳ ಪರವಾಗಿ ನಾನು ಇದನ್ನು ಮಾತಾಡ್ತಾ ಇದ್ದೇನೆ. ದಯವಿಟ್ಟು ಮನವಿಯನ್ನು ಮಾಡ್ತಾ ಇದ್ದೇನೆ ಆ ಚುನಾವಣಾಧಿಕಾರಿಗಳೇ, ನಿಮಗೆ ನಮ್ಮ ಸಹಕಾರ ಸಂಪೂರ್ಣವಾಗಿದೆ, ಆದರೆ ಸಹಕಾರ ಕ್ಷೇತ್ರವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಬೇಡಿ ಅಂತ ನಾನೊಂದು ಮನವಿಯನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದೇನೆ.
ಸಂಘದಲ್ಲಿ ರೈತರಿಗೆ ಕೆಸಿಸಿ ಸಾಲ ಮರುಪಾವತಿ ಹಾಗೂ ಕೃಷಿ ಸಾಲ ನೀಡುತ್ತಿರುವ ಸಂದರ್ಭದಲ್ಲೇ ಸಿಬ್ಬಂದಿಗಳನ್ನು ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಇದರಿಂದ ಸಂಘದ ವ್ಯವಹಾರಕ್ಕೆ ತೊಂದರೆಯಾಗುತ್ತಿರುವ ಬಗ್ಗೆ ಚುನಾವಣಾ ಅಧಿಕಾರಿಗಳಿಗೆ ಲಿಖಿತವಾಗಿ ತಿಳಿಸಲಾಗಿದೆ ಎಂದು ಮಣಿಯುತ್ತಪ್ಪ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಸಂಘದ ಶೇಕಡ ಐವತ್ತರಷ್ಟು ಸಿಬ್ಬಂದಿಗಳನ್ನು ಮಾತ್ರ ಬಳಸಿಕೊಳ್ಳುವಂತೆ ವಿನಂತಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಮಣಿಯುತ್ತಪ್ಪ ಹೇಳಿದ್ದಾರೆ.